ಜೈ ಗುರುದೇವ್, ಎಲ್ಲರಿಗೂ ನಮಸ್ಕಾರ. ನಾನೇಕೆ ಸಿದ್ಧಯೋಗವನ್ನು ಪ್ರಚಾರ ಮಾಡ್ತಾ ಇದ್ದೀನಿ, ಸಿದ್ಧಯೋಗದಿಂದ ನನಗೇನು ಸಿಕ್ಕಿದೆ, ಈ ಗುರೂಜಿಯ ಒಂದು ಫೋಟೋ ಇಟ್ಕೊಂಡು ಎಲ್ಲರ ಹತ್ರ ಹೋಗ್ತೀಯಲ್ಲ, ಕೊಡ್ತೀಯಲ್ಲ, ಪ್ರಚಾರ ಮಾಡ್ತೀಯಲ್ಲ, ವೀಡಿಯೋಸ್ ಹಾಕ್ತೀಯಲ್ಲ, ಇದರಿಂದ ನಿನಗೇನು ಸಿಗುತ್ತೆ ಅನ್ನೋ ನೂರಾರು 10-12 ವರ್ಷಗಳಿಂದ ನೂರಾರು ಈ ರೀತಿಯ ಪ್ರಶ್ನೆಗಳು ನಮ್ಮ ಸ್ನೇಹಿತರಿರ್ಬೋದು, ಬಂಧುಗಳಿರ್ಬೋದು, ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ. ಏನು ಸಿಗುತ್ತೆ ಈ ಯೋಗ ಇಟ್ಕೊಂಡು, ಏನು ಸನ್ಯಾಸಿ ಆಗ್ಬಿಡ್ತೀಯಾ, ಏನು ಸನ್ಯಾಸಿ ಆಗ್ಬಿಟ್ಟಿದ್ಯಾ ಅಂತ ತುಂಬ ಜನರು ಪ್ರಶ್ನೆ ಹೇಳ್ತಾರೆ. ಬಟ್ಟು ನಮ್ಮ ತಪ್ಪು ಕಲ್ಪನೆ ಏನಂದರೆ, ಯೋಗ ಧ್ಯಾನ ಮಾಡೋರೆಲ್ಲ ಸನ್ಯಾಸಿ ಆಗ್ತಾರೆ ಅನ್ನೋದು ಒಂದು ತಪ್ಪು ಕಲ್ಪನೆ. ಯೋಗ ಧ್ಯಾನ ಅನ್ನೋದು ನಮ್ಮಲ್ಲಿರುವ ಒಂದು ಚೈತನ್ಯ ಶಕ್ತಿನ, ಪರಮಾತ್ಮನ ಶಕ್ತಿನ ಜಾಗೃತಿಗೊಳಿಸ್ಕೊಂಡು ನಾವು ಅದರ ಲಾಭವನ್ನು ನಮ್ಮ ಜೀವನದಲ್ಲಿ ಬಳಸ್ಕೊಳೋದು. ಅದಕ್ಕೆ ಸನ್ಯಾಸಿ ಆಗಬೇಕಂತ ಏನಿಲ್ಲ, ಅದು ನಮ್ಮ ತಪ್ಪು ಕಲ್ಪನೆ. ಫಸ್ಟು ಆ ರೀತಿಯ ಒಂದು ತಪ್ಪು ಕಲ್ಪನೆ ಯಾರಲ್ಲಾದರೂ ಇದ್ದರೂ ಅದನ್ನು ಫಸ್ಟು ತೆಗ್ದಾಕಿ. ಯೋಗ ಧ್ಯಾನ ಮಾಡಿದವರೆಲ್ಲ ಎಲ್ಲ ಸನ್ಯಾಸಿ ಆಗ್ತಾರೆ ಅಂತ ಅಲ್ಲ. ಓಕೆ, ಇವತ್ತು ನಾನು ಯಾಕೆ ಈ ಯೋಗ ಧ್ಯಾನ ಮಾಡ್ತಾಯಿದ್ದೀನಿ, ಈ ಸಿದ್ಧಯೋಗವನ್ನು ಯಾಕೆ ಪ್ರಚಾರ ಮಾಡ್ತಾಯಿದ್ದೀನಿ, ಈ ಗುರುಗಳು ನನಗೇನು ಒಂದು ಚಮತ್ಕಾರ ಮಾಡಿದ್ರು ಜೀವನದಲ್ಲಿ ಅನ್ನೋದನ್ನು ನಾನು ಇವತ್ತು ಹೇಳ್ತೀನಿ. ಅಂದರೆ ಈ ಸಿದ್ಧಯೋಗದಲ್ಲಿ ಎಂಥ ಒಂದು ಶಕ್ತಿ ಇದೆ ಅಂತ ನಾನು ಇವತ್ತು ಹೇಳ್ತೀನಿ. ಈ ಸಿದ್ಧಯೋಗವನ್ನು ನಾನು ಫಸ್ಟು ಸ್ಟಾರ್ಟ್ ಮಾಡಿದ್ದು 10-12 ವರ್ಷಗಳ ಹಿಂದೆ. ಮಾಮೂಲಿಯಾಗಿ ನನಗೆ ಹೈಸ್ಕೂಲು, PUC ಮತ್ತು D.Ed friends ಇದ್ದರೆ ನಿಮಗೆ ಅದರ ಅನುಭವ ಆಗಿರುತ್ತೆ. ನನಗೆ ಒಂದು ಸಮಸ್ಯೆ ಇತ್ತು, ಅಂದರೆ ಮಾತಿನ ಸಮಸ್ಯೆ ಇತ್ತು. ಮಾತನ್ನು ಸರಿಯಾಗಿ ಆಡೋಕೆ ಆಗ್ತಾ ಇರಲಿಲ್ಲ, ಭಾಳ ತೊದಲಿಸ್ತಾ ಇದ್ದೆ. ಬಟ್ ಎಲ್ಲ ಗೊತ್ತಿರುತ್ತೆ ವಿಷಯ, ಬಟ್ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. PUC, D.Ed ಮತ್ತು PUC ಮತ್ತು D.Ed ತುಂಬ ಪ್ರಾಬ್ಲಮ್ ಆಯ್ತಿದ್ದು. ಅನೇಕ ಸಲ ಆ ಹೆಸ್ರು ಹೇಳೋಕ್ಕೂ ಆಗ್ತಾಯಿರಲಿಲ್ಲ ಎದ್ದು ನಿಂತ್ಕೊಂಡು ಸ್ಟೇಜಲ್ಲಿ. ಈ ಥರ ಅನುಭವಗಳು ನೋಡಿದ್ದಾರೆ ನಮ್ಮ ಫ್ರೆಂಡ್ಸ್ ಕೂಡ. ಇದು ಜೀವಂತ ಉದಾಹರಣೆ ಇದು. ಈ ಥರ ನೋಡಿ ತುಂಬ ಅನುಭವ ಏನು ಅವಮಾನ ಆಗ್ತಾಯಿತ್ತು, ತುಂಬ ಮನ್ಸಿಗೆ ಬೇಜಾರಾಗ್ತಾಯಿತ್ತು. ಆದರೆ ಇದಕ್ಕೇನು ಮಾಡ್ತೀರಾ, ಇದಕ್ಕೇನು ಪರಿಹಾರ ಇಲ್ಲ. ಪರ್ಟಿಕ್ಯುಲರಾಗಿ ಇಂಗ್ಲೀಷ್ ಮೆಡಿಸನಲ್ಲಿ ಯಾವುದೇ ಪರಿಹಾರ ಇಲ್ಲ ಇದಕ್ಕೆ. ಕರೆಕ್ಟಾಗಿ ನನ್ನ ಮಾತಿನ ಸ್ಟ್ಯಾಮರಿಂಗನ್ನು ಕಂಪ್ಲೀಟಾಗಿ ಗುಣ ಮಾಡೋವಂಥದ್ದು ಇರಲಿಲ್ಲ. ಬಟ್ಟು ಏನಾದ್ರು ಪರಿಹಾರ ಬೇಕಲ್ಲ ಮತ್ತು, ಇದಕ್ಕೇನು ಹಿಂಗೇನೆ ಇರೋದು ಅನ್ನೋತ್ತ ನಾನು ಸರ್ಚ್ ಮಾಡ್ತಾ ಹೋದಾಗ, ಸರ್ಚ್ ಮಾಡ್ತಾ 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 ಯೋಗ ಮತ್ತು ಧ್ಯಾನಗಳ ಅಭ್ಯಾಸ ಮಾಡ್ತಾ ಹೋದಾಗ ನನಗೆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ನನಗೆ ಈ ಸಿದ್ಧಯೋಗದ ಕಾರ್ಡ್ ಸಿಕ್ತು, ಗುರುಗಳ ಕಾರ್ಡು. ಸಮರ್ಥ ಸದ್ಗುರು ಶ್ರೀ ರಾಮಲಾಲ್ಜಿ ಸಿಯಾಗ್ ಮತ್ತು ಬಾಬಾ ಶ್ರೀ ಗಂಗಾನಾಥಿ ಯೋಗಿ ಇರುವ ಇಬ್ಬರ ಕಾರ್ಡು ನನಗೆ ಸಿಕ್ತು. ಸಿಕ್ಕ ತಕ್ಷಣ ನಾನೇನು ಮಾಡಿದೆ, ಏನಾದ್ರು ಒಂದು ಬೇಕಲ್ಲ ಪರಿಹಾರ, ಓ ಇದರಲ್ಲಿ ಏನೋ ಸರ್ವ ರೋಗಗಳಿಂದ ಮುಕ್ತಿ, ಏಡ್ಸ್, ಕ್ಯಾನ್ಸರ್ ಇತ್ಯಾದಿ ಅಂತ ಇದೆ. ಏನಿದು ಏಡ್ಸ್ ಕ್ಯಾನ್ಸರ್ ಕೂಡ ಗುಣ ಆಗುತ್ತಾ ಅಂತ ಯಾರೂ ಕೂಡ ನಂಬಲ್ಲ, ನನಗೂ ಕೂಡ ನಂಬಿಕೆ ಬರಲಿಲ್ಲ. ಏಡ್ಸ್ ಅಂದರೆ ಇದುವರೆಗೂ ಕೂಡ ಪಾಸಿಟಿವ್ ನೆಗೆಟಿವ್ ಯಾರ್ದೂ ಆಗಿಲ್ಲ. ಈ ರೀತಿಯ ಮತ್ತು ಕ್ಯಾನ್ಸರ್ ಕೂಡ ಗುಣ ಆಗಲ್ಲ ಸಾಮಾನ್ಯವಾಗಿ ಎಲ್ಲರದು ಆಗೋದಿಲ್ಲ, ರೇರು. ಈ ರೀತಿಯ ಸಮಸ್ಯೆ ಗುಣ ಆಗುತ್ತಾ ಅಂತ ನನ್ನಲ್ಲಿ ಒಂದು ಆವಾಗ ಕೂಡ ನನಗೆ ಗ್ಯಾರಂಟಿ ಬರಲಿಲ್ಲ. ಬಟ್ ನಂದೇನೋ ಒಂದು ಸಮಸ್ಯೆ ಇತ್ತಲ್ಲ, ಇದರಿಂದ ನನ್ನ ಸಮಸ್ಯೆ ಪರಿಹಾರ ಆಗ್ಬೋದೇನೋ ಅಂತ ನೂರಾರು ಪ್ರಯತ್ನಗಳನ್ನು ಮಾಡಿದ್ದೆ. ಇದು ಒಂದು ಪ್ರಯತ್ನ ಅಂತ ಮಾಡಿದೆ, ಸ್ಟಾರ್ಟ್ ಮಾಡಿದೆ. ಅಂದರೆ ಈ ಧ್ಯಾನವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದಿನ ಗುರುವಾರ ಸಂಜೆ 6 ಗಂಟೆಗೆ ಧ್ಯಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಅಲ್ಲಿ ಹೋಗಿದ್ದೆ. ಒಂದು ಮಂತ್ರ ಕೊಟ್ಟರು, ಸಂಜೀವಿನಿ ಮಂತ್ರ. ಸಂಜೀವಿನಿ ಮಂತ್ರ ಈಗಾಗಲೇ ಎಲ್ಲರಿಗೂ ಗೊತ್ತಿದೆ, ನಾನು ವೀಡಿಯೋಲ್ಲಿ ಹಾಕ್ತಾಯಿದ್ದೆ. ಆ ಸಂಜೀವಿನಿ ಮಂತ್ರನ ಮನಸ್ಸಲ್ಲಿ ಹೇಳ್ಕೊಂಡು ಗುರುಗಳನ್ನು ಇಲ್ಲಿ ಆಜ್ಞಾಚಕ್ರದಲ್ಲಿ ಸ್ಮರಿಸ್ಕೊಂತ ಧ್ಯಾನ ಮಾಡಿ ಅಂತ ಹೇಳಿದ್ರು ಅಷ್ಟೇ. ಅಲ್ಲಿ ಗುರುಗಳು ಇರಲಿಲ್ಲ, ಯಾರೂ ಇರಲಿಲ್ಲ. ಬಟ್ ಫೋಟೋ ಕೊಟ್ಟು ಗುರುಗಳ ಒಂದು ವಿಡಿಯೋ ಮೂಲಕ ಆ ಸಂಜೀವಿನಿ ಮಂತ್ರನ ತೋರಿಸಿ, ಈ ಮಂತ್ರವನ್ನು ನೀನು ಧ್ಯಾನ ಮಾಡ, ಜಪ ಮಾಡು ಮನಸ್ಸಲ್ಲಿ, ಆಜ್ಞಾಚಕ್ರದಲ್ಲಿ ಗುರುಗಳನ್ನೇ ಸ್ಮರಿಸ್ಕೊಂತ 15 ನಿಮಿಷ ಅಂದರು. ಅಷ್ಟೇ ನಾನು ಸ್ಟಾರ್ಟ್ ಮಾಡಿದ್ದು. 15 ನಿಮಿಷಗಳ ಕಾಲ ನಾನು ಧ್ಯಾನವನ್ನು ಮಾಡಲು ಸ್ಟಾರ್ಟ್ ಮಾಡಿದೆ. ಫಸ್ಟ್ ಡೇ ನನ್ನಲ್ಲಿ ಆದಂಥ ಅನುಭವ ಏನಂದರೆ, ನನ್ನ ನ್ಯಾಲ್ಗೆ ಇದೆಯಲ್ಲ, ಸೀದಾ ನನ್ನ ಪ್ರಯತ್ನ ಇಲ್ಲದೇ ಮೇಲೆ ಕೆಳಗೆ ಉಲ್ಟಾ ಸೀದಾ ರೊಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಉಲ್ಟಾ ಸೀದಾ ಮೇಲೆ ಕೆಳಗೆ, ಅದು ನನ್ನ ಕಂಟ್ರೋಲಲ್ಲೇ ಇಲ್ಲ ಅದು. ಇದು ಯಾವ ಥರ ಅದು ಕ್ರಿಯೆ ನಡೀತಾ ಇತ್ತು ಅಂದರೆ ಅಷ್ಟು ಸ್ಪೀಡಾಗಿ ಆ ಕ್ರಿಯೆ ನಡೀತಾ ಇತ್ತು ನನ್ನ ಬಾಯಿ ಒಳಗಡೆ ನ್ಯಾಲಿಗೆಯಲ್ಲಿ. ನನ್ನ ಕಂಟ್ರೋಲಲ್ಲೇ ಇರಲಿಲ್ಲ, ನನ್ನ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿರಲಿಲ್ಲ. ಆಮೇಲೆ ತಲೆ ಶೇಕ್ ಆಗೋದು, ಆಮೇಲೆ ಬಾಡಿ ಹಿಂದೆ ಮುಂದಕ್ಕಾಗೋದು, ಇದೇನಿದು, ಇದೇನು ಈ ಶಕ್ತಿ ಈ ಥರ ಮಾಡಿಸ್ತಾ ಇದೆಯಲ್ಲ ಅಂತ ನನಗೆ ಅವತ್ತಿನಿಂದ ಈ ಒಂದು ಕುತೂಹಲ ಸ್ಟಾರ್ಟ್ ಆಯಿತು. ಇದರಲ್ಲಿ ಏನಿದೆ ಅಂತ ಒಂದು ಶಕ್ತಿ, ಏನೂ ಇಲ್ಲ, ಇಲ್ಲಿ ಯಾರೂ ಇಲ್ಲ, ಎಲ್ಲಿ ಬೇಕಾದ್ರೂ ಕೂಡ ಧ್ಯಾನವನ್ನು ಮಾಡ್ಬೋದು ನಾವು. ಕಣ್ಣು ಮುಚ್ಕೊಂಡು ಆ ಸಂಜೀವಿನಿ ಮಂತ್ರವನ್ನು ಮತ್ತು ಗುರುಗಳನ್ನು ಸ್ಮರಿಸ್ಕೊತ ಹೋದಾಗ ಆಟೋಮೆಟಿಕ್ಲಿ ನಮ್ಮದು ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವತ್ತಿನಿಂದ ನಾನು ಇದನ್ನು ಧ್ಯಾನವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಧ್ಯಾನವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಪ್ರತಿದಿನ ಧ್ಯಾನ ಮಾಡ್ತಾಯಿದ್ದೆ. ಹೀಗೆ ಮಾಡ್ತಾ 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 ಡೇ ಬೈ ಡೇ ಏನಾಯಿತು, ನನ್ನ ಮಾತಿನ ಪ್ರಾಬ್ಲಮ್ಮು ಇಂಪ್ರೂವ್ ಆಗ್ತಾ ಬಂತು. ಬಟ್ಟು ನಾನು ಒಂದು ಏನು ಮಾಡಿದೆ, ಈ ಸಂಜೀವಿನಿ ಮಂತ್ರವನ್ನು ಯಾವಾಗಲೂ ನಿರಂತರವಾಗಿ ಮನಸ್ಸಲ್ಲಿ ಜಪ ಮಾಡಬೇಕಂತ ಗುರುಗಳು ಹೇಳ್ತಾರೆ. ಈ ಯಾರು ಈ ಸಂಜೀವಿನಿ ಮಂತ್ರವನ್ನು ಮಾನಸಿಕವಾಗಿ ಹಲ್ಲು ನಾಲಿಗೆ ತುಟಿ ಅಲುಗಾಡಿಸಿ ನಿರಂತರವಾಗಿ ಜಪ ಮಾಡ್ತಾರೆ, ಅವರಲ್ಲಿ ಎಂಥ ಸಮಸ್ಯೆ ಇದ್ದರೂ ಕೂಡ ಗುಣ ಆಗುತ್ತೆ. AIDS, cancer, BP, sugar ಇತ್ಯಾದಿ ಎನಿ ಒನ್ ಡಿಸೀಸ್. ಆದರೆ ನಾನು ಜಪ ಜಾಸ್ತಿ ಮಾಡ್ತಾ ಇರಲಿಲ್ಲ ಸ್ಟಾರ್ಟಿಂಗು. ಯಾವಾಗ ನಾನು ಈ ಜಪಾನ, ಈ ಸಂಜೀವಿನಿ ಮಂತ್ರ ಜಪಾನ ನಿರಂತರವಾಗಿ ಮನಸ್ಸಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನ್ನ ಈ ಮಾತಿನ ಪ್ರಾಬ್ಲಮ್ ಇದೆಯಲ್ಲ, ಸರಿಸುಮಾರಾಗಿ 99% ಗುಣ ಆಗ್ತಾ ಬಂದಿದೆ. ಯಾಕಂದರೆ ಈಗ ಪರ್ಟಿಕ್ಯುಲರ್ಗೆ ನಾನು ಮುಂಚೆ ಹೇಗೆ ಮಾತಾಡ್ತಾ ಇದ್ದೆ, ಇವಾಗ ಹೇಗೆ ಮಾತಾಡ್ತಾ ಇದ್ದೀನಿ, ಅದಕ್ಕೆ ನಾನು ಜೀವಂತ ಸಾಕ್ಷಿ ನಾನೇ. ಇದು ಒಂದು ಬದಲಾವಣೆ. ಈ ರೀತಿಯ ಬದಲಾವಣೆ ನನ್ನಲ್ಲಾದಾಗ ಆಮೇಲೆ ಏಡ್ಸ್ ಕ್ಯಾನ್ಸರ್ ಅಂತ ಹೇಳಿದೆ, ಏಡ್ಸ್ ಕ್ಯಾನ್ಸರ್ ಇತ್ಯಾದಿ ಇಲ್ಲಿ ಗುಣ ಆಗುತ್ತೆ ಅಂತ. ನೋಡಿ, ನಾನು ಕೂಡ ನಂಬಲಿಲ್ಲ ಏಡ್ಸ್ ಕ್ಯಾನ್ಸರ್ ಗುಣ ಆಗುತ್ತೆ ಅಂತ. ಬಟ್ ಪರ್ಟಿಕ್ಯುಲರಾಗಿ ನಿನಗೆ ಎವಿಡೆನ್ಸ್ ಸಿಕ್ಕಿದಾಗ, ಲೆಟ್ರ್ ಎವಿಡೆನ್ಸ್ ಅಲ್ಲ, ರಿಪೋರ್ಟ್ ಎವಿಡೆನ್ಸ್ ಅಲ್ಲ, ಜೀವಂತ ಸಾಕ್ಷಿಗಳು ನಮ್ಗೆ ಸಿಕ್ಕಿದಾಗ ನಾನು ಯೂಟ್ಯೂಬ್ ಚಾನಲ್ಲಿ, ಸಿದ್ಧಯೋಗ ಯೂಟ್ಯೂಬ್ ಚಾನಲಲ್ಲಿ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಏಡ್ಸ್ ಗುಣ ಆಗಿರೋರು ಯಾರು, ಪಾಸಿಟಿವ್ ಟು ನೆಗೆಟಿವ್ ಇದ್ದಾಗ ಆಗಿರೋರು ಯಾರು, ಕ್ಯಾನ್ಸರಿಂದ ಗುಣ ಆಗಿದ್ದಾರೆ ಹೇಗಿದ್ದಾರೆ, ಈಗಲೂ ಕೂಡ ಅವರ ನಂಬರು ಮತ್ತು ಅವರ ಅಡ್ರೆಸ್ ಇದೆ. ಬೇಕಾದ್ರೆ ಯಾರು ಬೇಕಾದ್ರೆ ಫೋನ್ ನಂಬರ್ ತಗೊಂಡು ಅವರನ್ನು ಮಾತಾಡಿಸ್ಬೋದು.
ಈ ರೀತಿಯ ಬದಲಾವಣೆಗಳು ಆಗೋಕ್ಕೆ ಈ ಸಿದ್ಧಯೋಗದಲ್ಲಿ ಅಂಥ ಒಂದು ಶಕ್ತಿ ಇದೆ. ಈ ಒಂದು ಶಕ್ತಿನ ಎಲ್ಲರಿಗೂ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಸಿದ್ಧಯೋಗವನ್ನು ಪ್ರಚಾರ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಎಲ್ಲರೂ ಕೂಡ ಈ ಸಿದ್ಧಯೋಗದ ಪ್ರಯೋಜನವನ್ನು ಪಡೆದ್ರೆ, ಸಿದ್ಧಯೋಗ ಧ್ಯಾನವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಕಾಯಿಲೆಗಳಿಂದ ಮುಕ್ತರಾಗ್ಬೋದು. ಮತ್ತು ಇದು not only ರೋಗವನ್ನು ವಾಸಿ ಮಾಡೋದು ಮಾತ್ರ ಅಲ್ಲ, ಇಡೀ ಸರ್ವತೋಮುಖ ಜೀವನದ ಸರ್ವತೋಮುಖ ಡೆವಲಪ್ಮೆಂಟ್ ಆಗುತ್ತೆ, ಆಮೇಲೆ ಬೆಳವಣಿಗೆ ಆಗುತ್ತೆ. ಎಲ್ಲ ಪ್ರಶ್ನೆಗಳಿಗೂ ನಮ್ಮಲ್ಲಿ ಏನು ಒಂದು ಎಲ್ಲ ಪ್ರಶ್ನೆಗಳಿದ್ದಾವೆ ನಮ್ಮಲ್ಲಿ, ನಾವು ಏನೇ ಸಾಧನೆ ಮಾಡಿದ್ರು, ನಾವೇನೇ ಅಚೀವ್ಮೆಂಟ್ ಮಾಡಿದ್ರು ನಮ್ಮಲ್ಲಿ ಒಂದು ಅಪೂರ್ಣತೆ ಅನ್ನೋದು ಇರುತ್ತೆ ಮನುಷ್ಯನಲ್ಲಿ. ಲಾಸ್ಟಿಗೆ ಒಂದು ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ ನಮ್ಮಲ್ಲಿ. ಆ ಕ್ವಶನ್ ಮಾರ್ಕ್ ಏನು, ಜೀವನ ಅಂದರೆ ಏನು, ನಾನಂದರೆ ಏನು, ನಾನು ಯಾರು, ಅದನ್ನು ಹೇಗೆ ಅರ್ಥ ಮಾಡ್ಕೋಬೇಕು? ಒಳಗಡೆ ನಮ್ಮಲ್ಲಿರೋ ನೂರಾರು ಪ್ರಶ್ನೆಗಳಿಗೆ ಉತ್ತರ ಸಿದ್ಧಯೋಗ ನಿಮ್ಮ ಒಳಗಡೆನೇ ಕೊಡುತ್ತೆ. ಗುರುಗಳು ನಿಮ್ಮ ಒಳಗಡೆನೇ ಆನ್ಸರ್ ಮಾಡ್ತಾರೆ. ಈ ರೀತಿಯ ಶಕ್ತಿ ಇಡೀ ಪ್ರಪಂಚಕ್ಕೆ ಇದು ಹೋಗಬೇಕು. ಅನೇಕರು ಕೂಡ ಈ ಸಿದ್ಧಯೋಗ ಬೇಕಾದ್ರೆ, ಈ ಸಂಜೀವಿನಿ ಮಂತ್ರದ ಬೇಕಾದ್ರೆ ನೀವು ರಿಸರ್ಚ್ ಮಾಡಿ ಬೇಕಾದ್ರೆ PhD ಕೂಡ ಮಾಡ್ಬೋದು. ಇದು ಉತ್ತಮ ವಿಷಯ. PhD ಮಾಡೋಕ್ಕೆ ಯಾರು ರಿಸರ್ಚ್ ಮಾಡೋರಿದ್ದರೆ ಬೇಕಾದ್ರೆ ಸಂಪರ್ಕ ಮಾಡಿ. ಈ ಮಂತ್ರದಲ್ಲಿ ಏನು ಶಕ್ತಿ ಇದೆ, ಮತ್ತು ನೀವು ಏಡ್ಸ್ ಕ್ಯಾನ್ಸರ್ ಆದರೂ ಕೂಡ ಗುಣ ಆದರು ಪಾಸಿಟಿವ್ ಟು ನೆಗೆಟಿವ್ ರಿಪೋರ್ಟ್ ಇದೆ, ಮತ್ತು ಜೀವಂತ ಸಾಕ್ಷಿಗಳಿದ್ದಾರೆ, ಯಾವುದೇ ಮಾತ್ರೆ ತಗೊಳ್ತಾ ಇಲ್ಲ, ಆರಾಮಾಗಿ ಬದುಕ್ತಾ ಇದ್ದಾರೆ ಅಂತ ನಿಮಗೆ ನೂರಾರು ಸಾಕ್ಷಿಗಳು ಇಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಾನು ಈ ಸಿದ್ಧಯೋಗವನ್ನು ಪ್ರಚಾರ ಮಾಡ್ತಾ ಇದ್ದೀನಿ.